ಶಾಸಕರಾಗಿ 2 ವರ್ಷ ಪೂರೈಸಿದ rudrappa lamani ಮಾಡಿದ್ದಷ್ಟು ಮಾಡಬೇಕಾಗಿರೋದು ಇನ್ನೆಷ್ಟು. ಪ್ರಿಯ ವೀಕ್ಷಕರ ನಮಸ್ಕಾರ. ಇವತ್ತು ಇಲ್ಲೊಬ್ಬ ಸೌಮ್ಯ ರಾಜಕಾರಣಿ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇನೆ. ಇದನ್ನು ಕೇಳಿದ್ರೆ ನೋಡಿದ್ರೆ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಎಂದು ಭಾವಿಸಿ ಮುಂದಿನ ವಿಷಯಕ್ಕೆ ಹೋಗ್ತಿದ್ದೇನೆ. ಹಾವೇರಿ, ಎಸ್, ಹಾವೇರಿ ಜಿಲ್ಲೆ ಇದು ಉತ್ತರ ಕರ್ನಾಟಕದ ಮೊದಲ ಜಿಲ್ಲೆ ಎಂದು ಹೆಸರುವಾಸಿ. ಅಷ್ಟೇ ಯಾಕೆ, ಯಾಲಕ್ಕಿ ಕಂಪಿನ ನಾಡು ಎಂದೆನಿಸಿಕೊಂಡಿರುವ ಜವಾರಿ ಜಿಲ್ಲೆ ನಮ್ಮ ಈ ಹಾವೇರಿ ಜಿಲ್ಲೆಗೆ ಮುಕುಟವೇ ಈ ಹಾವೇರಿ ನಗರ. ಹೌದು, ಇಲ್ಲಿ ಎಲ್ಲವೂ ಇದೆ. ಅದಕ್ಕೆ ಇದನ್ನು ಹೃದಯದ ಭಾಗವೆಂದು ಕರೀತಾರೆ. ಹೀಗೆ ಹಾವೇರಿ ಹೆಸರಿನ ಬಗ್ಗೆ ವರ್ಣನೆ ಮಾಡೋಕೆ ಕಾರಣ ಇದ್ದೇ ಇರಬೇಕು ಅಲ್ವಾ? ಹೌದು, 2 ಬಾರಿ ಇದೇ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದ rudrappa lamani ಈ ವರ್ಣನೆಗೆ ಕಾರಣವಾಗಿದ್ದಾರೆ. ಅಯ್ಯೋ, ಇವರಿಗೂ ಹಾವೇರಿ ಹೆಸರಿಗೂ ಏನು ಸಂಬಂಧ ಅಂತೀರಾ? ಇವರೇ ರೀ ನಮ್ಮ ಹಾವೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ಅಷ್ಟೇ ಯಾಕೆ, ವಿಧಾನಸಭಾ ಡೆಪ್ಯೂಟಿ ಸ್ಪೀಕರ್ ಕೂಡ ಹೌದು. ಜವಳಿ ಮತ್ತು ಮುಜರಾಯಿ ಮಾಜಿ ಸಚಿವರು. ಎಸ್, rudrappa lamaniಯವರು ಶಾಸಕರಾಗಿ ಇಂದು 2 ವರ್ಷಗಳನ್ನು ಪೂರೈಸಿದ್ದಾರೆ. ಎಲ್ಲೋ ಕುಗ್ರಾಮ ಕಂಡೇರಾಯನಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಬಂದು ಈ ಸುಸ್ಥಿತಿಯನ್ನು ರುದ್ರಪ್ಪ ಪಡೆದುಕೊಂಡಿದ್ದಾರೆ. ಯಾರಿಗೂ ಗದರಿಸಿ ಯಾರ ಮನಸ್ಸಿಗೂ ನೋವು ಮಾಡದ rudrappa lamaniಯವರು ತಮಗೆ ತಾವೇ ಅನೇಕ ನೋವು ಉಂಡವರು. ಇರಲಿ, ಪರವಾಗಿಲ್ಲ, ಆಗಿದ್ದು ಒಳ್ಳೆಯದಕ್ಕೆ, ಆಗೋದೆಲ್ಲ ಒಳ್ಳೆಯದಕ್ಕೆಂದು ಜೀವನ ಸಾಗಿಸಲೇಬೇಕೆಂದು ಬದುಕುತ್ತಿರುವ ಹಿರಿಯ ಜೀವವಿದು. ಅನೇಕ ಸವಾಲು ಎದುರಿಸಿ ಸೋತು ನೊಂದು ಪಕ್ಷದ ಗೌರವ ಕಾಪಾಡುತ್ತಾ 2 ವರ್ಷ ಪೂರೈಸಿ rudrappa lamani ಹಾವೇರಿ ಜನರ ಕೈ ಹಿಡಿದಿದ್ದಾರೆ. Anyway, congratulations Rudrappa Lamani. Rudrappa versus Olekar ಅಂತ 2018ರಲ್ಲಿ ಚುನಾವಣೆ ಎದುರಾದಾಗ ಸೋತಿದ್ದು rudrappa lamani. ಬಳಿಕ ಜನರ ನಂಟು ಬಿಡದೆ ಜನಸೇವೆ ಮುಂದುವರಿಸಿದ್ದು ಇದೇ rudrappa lamani. ಬಿದ್ದಾಗ ಆಳಿಗೊಂದು ಕಲ್ಲೇಟು ಎಂಬಂತೆ ಸೋತಾಗ ಲಮಾಣಿಯವರನ್ನು ತೆಗಳಿ ಮಾತಾಡಿದವರೇ ಹೆಚ್ಚು. ಇದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ಮುನ್ನುಗ್ಗಿ 2023ರ ಚುನಾವಣೆಗೆ ತಯಾರಾದರೂ rudrappa lamani. ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿ ಕೈ ಸುಟ್ಕೊಂಡ ಬಿಜೆಪಿ ರುದ್ರಪ್ಪ ಲಮಾಣಿಗೆ ಗೆಲುವು ಸಿಗುವಂತೆ ಮಾಡಿತ್ತು. ಹೌದು, ಗವಿಸಿದ್ದಪ್ಪ ದ್ಯಾಮಣ್ಣನವರ್ ಎಂಬ ಹೊಸ ಮುಖವಾದರೂ ಕೂಡ ಮತದಾರರು ಕೈ ಹಿಡಿಯಲಿಲ್ವೋ ಗೊತ್ತಿಲ್ಲ. ಆದರೆ ಪಕ್ಷದಲ್ಲೇ ಅನೇಕರು ಇವರಿಗೆ ಕೈ ಕೊಟ್ಟಿದ್ದಕ್ಕೆ ಸೋತರು.
ಇದು ಹಾವೇರಿ ರಾಜಕೀಯ ಪಂಡಿತರು ಗುಸುಗುಸು ಪಿಸುಪಿಸು ಅಂತ ಮಾತಾಡ್ತಾ ಇರ್ತಾರೆ. ಈ ಕಾರಣಗಳಿಂದ ಹಾಗೂ ಗ್ಯಾರಂಟಿಗಳ ವರದಿಂದ ಜೈಬೇರಿ ಬಾರಿಸಿದ್ದು ಈ ನಗುಮುಖದ ರುದ್ರಪ್ಪ ಲಮಾಣಿಯವರು. ಹೀಗಾಗಿ ಗೆದ್ದ ಬಳಿಕ rudrappa lamaniಯವರ ಹಾದಿ ಸುಗಮವೇನೂ ಇರಲಿಲ್ಲ. ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಬೇಕು, ಇತ್ತ ಸಚಿವ ಸಂಪುಟ ಸಭೆ ಮಾಡಬೇಕು ಎನ್ನುವ ಟೆನ್ಷನ್ನಲ್ಲಿತ್ತು. ಹೀಗಿರುವಾಗ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಪಾಲಿಗೆ ಬಂದಿದ್ದ ಸದ್ಯ ಪಂಚಾಮೃತ ಅಂತ ಧೈರ್ಯದಿಂದ ಇದ್ರು. ಸರ್ಕಾರದ ಸಚಿವರ ಹಾಗೂ CM siddaramaiahನವರ ಜೊತೆ ಗುದ್ದಾಡಿ ಕ್ಷೇತ್ರದ ಅಭಿವೃದ್ಧಿ ಕಡೆ ಚಿತ್ತ ಹರಿಸಿದ್ದಾರೆ. ಮೊದಲೇ ಹಾವೇರಿ ಜಿಲ್ಲಾ ಕೇಂದ್ರವಾಗಿದೆ, ಎಲ್ಲರೂ ಬರೋದು ಹೋಗೋದು ಇಲ್ಲಿಯೇ. ಹೀಗಾಗಿ ಅಭಿವೃದ್ಧಿ ಪರ್ವದ ನಿರೀಕ್ಷೆ ಆ ಪರ್ವತದಷ್ಟೇ ದೊಡ್ಡದಿತ್ತು ಎಂದು ಒತ್ತಿ ಹೇಳಬೇಕಿಲ್ಲ. ಜವಾಬ್ದಾರಿ ಹೆಚ್ಚಾದರೂ ಪರಿಸ್ಥಿತಿ ಹೇಗೋ ನಿಭಾಯಿಸಿಕೊಂಡು ಕ್ಷೇತ್ರದಲ್ಲಿ ಏನು ಮಾಡೋದಿದೆ ಎಂದು ಕಾಮಗಾರಿಗಳನ್ನು ಶುರು ಮಾಡಿದ್ದಾರೆ. rudrappa lamaniಯವರು ಮಾಡಿದ್ದೇನು ಎಂದು ನೋಡೋದಾದರೆ, ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದ ಹಲವಾರು ಕಟ್ಟಡ ಕಾಮಗಾರಿಗಳು 25.40 ಕೋಟಿ ವೆಚ್ಚದಲ್ಲಿ ಪೂರ್ಣವಾಗಿವೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ವಸತಿ ಶಾಲೆಗಳ ನೂತನ ಕಟ್ಟಡ ಹಾಗೂ ವಸತಿ ಗೃಹಗಳ ಕಟ್ಟಡಗಳ ಕಾಮಗಾರಿಗಳಿಗೆ 18.5 ಕೋಟಿ ಹಣ ಮಂಜೂರಾಗಿರುತ್ತವೆ. ಹಾವೇರಿ ತಾಲೂಕಿನ ಗ್ರಾಮೀಣ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲು ಹಾವೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟು 10 ಕೋಟಿ ಅನುದಾನವನ್ನು ಮಂಜೂರು ಮಾಡಲಾಗಿದೆ. ಇದರಲ್ಲಿ ಸುಮಾರು 20 ಹಳ್ಳಿಗಳ ರಸ್ತೆ ಅಭಿವೃದ್ಧಿ ಕೆಲಸಗಳು ಆಗಲಿವೆ. ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ ನೆಲೋಗಲ್ ಗ್ರಾಮದಲ್ಲಿ ಅಂದಾಜು 25 ಕೋಟಿಗಳ ವೆಚ್ಚದಲ್ಲಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಪ್ರಸಕ್ತ ವರ್ಷದಿಂದ ತರಬೇತಿಗಳು ಕೂಡ ಆರಂಭ ಆಗಲಿವೆ. GTTC Haveri ಕೇಂದ್ರದ ಸ್ಥಾಪನೆಯಿಂದಾಗಿ ನಮ್ಮ ಜಿಲ್ಲೆಯ ಯುವಕರು ಬೆಂಗಳೂರಿಗೆ ಅಥವಾ ಇತರ ಮೆಟ್ರೋ ನಗರಗಳಿಗೆ ಹೋಗದೆ ಸ್ಥಳದಲ್ಲಿಯೇ ತಾಂತ್ರಿಕ ತರಬೇತಿ ಪಡೆದು ಉದ್ಯೋಗಕ್ಕಾಗಿ ಸಿದ್ಧಗೊಳ್ಳಲು ಸಹಕಾರಿಯಾಗುತ್ತದೆ. ನಮ್ಮ ಹಾವೇರಿ ಕ್ಷೇತ್ರ ಕೇವಲ ಕೃಷಿ ಕ್ಷೇತ್ರವಲ್ಲ, ಈಗ ಇದು ಕೌಶಲ್ಯಾಭಿವೃದ್ಧಿಯ ಕೇಂದ್ರವಾಗಲಿದೆ. ಪ್ರತಿ ಯುವಕ ಯುವತಿಯ ತಾಂತ್ರಿಕ ಸಾಧನೆಗೆ ಇದು ಪೂರಕವಾಗಲಿದೆ. ನಾವು ಉದ್ಯೋಗವನ್ನು ಹುಡುಕುವವರಲ್ಲ, ಉದ್ಯೋಗವನ್ನು ಸೃಷ್ಟಿಸುವವರು ಆಗಬೇಕು. ಈ ಹೊಸ ಕೋರ್ಸ್ಗಳು ನಿಮ್ಮೆಲ್ಲರ ಕನಸನ್ನು ನನಸು ಮಾಡಲಿವೆ. ಹೆಗ್ಗೇರಿ ಕೆರೆ ಅಭಿವೃದ್ಧಿ ಆಗಬೇಕಾಗಿದೆ. ಗ್ಲಾಸ್ ಹೌಸ್ ನಿರ್ಮಾಣ ಕಾರ್ಯ ಅರ್ಧಕ್ಕೆ ನಿಂತಿದೆ. ತಾಲೂಕಿನ ಹತ್ತಾರು ಕೆರೆಗಳು ಹೂಳೆತ್ತುವ ಕೆಲಸ ಪರಿಪೂರ್ಣವಾಗಬೇಕಿದೆ. ಗುತ್ತಲ ಹಾವೇರಿ ರಸ್ತೆ ಪೂರ್ಣವಾಗಿ ಮುಕ್ತವಾಗಬೇಕಿದೆ. ಹಾವೇರಿ ನಗರದ ಜನಕ್ಕೆ 24x7 ಕುಡಿಯುವ ನೀರು ಪೂರೈಸುವ ಯೋಜನೆ ಮಾಡಬೇಕು. ಇದರ ಜೊತೆಗೆ ಕೈಗಾರಿಕಾ ಘಟಕದ ಅವಶ್ಯಕತೆ ಹಾವೇರಿ ನಗರಕ್ಕಿದೆ. ವೀಕ್ಷಕರ, ಶಾಸಕರು ಹಾಗೂ ಡೆಪ್ಯೂಟಿ ಸ್ಪೀಕರ್ rudrappa lamani ಮಾಡಿದ್ದನ್ನು ನೋಡಿದ್ರೂ ಮಾಡಬೇಕಾಗಿರೋದನ್ನು ಕೇಳಿಸಿಕೊಂಡ್ರಿ ಅಲ್ವಾ? ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿ ಲಮಾಣಿಯವರು ತಮ್ಮ ಶಕ್ತಿಗನುಗುಣವಾಗಿ ಕೆಲಸವನ್ನು ಮಾಡಿದ್ದಾರೆ. ಜನಕ್ಕೆ ತಕ್ಕ ಮಟ್ಟಿಗೆ ಸೇವೆಯನ್ನು ಮಾಡಿದ್ದಾರೆ ಎಂದು ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ದಲಿತ ಕೋಟಾದಡಿ ರುದ್ರಪ್ಪ ಲಮಾಣಿಗೆ ಸಚಿವ ಸ್ಥಾನ ಹೆಚ್ಚಿದ ಒತ್ತಡ.
ಇಷ್ಟವಿಲ್ಲದಿದ್ದರೂ CM DCM ಮಾತಿಗೆ ಮಂಡಿಯೂರಿರುವ rudrappa lamani. ಈ ರಾಜಕೀಯವೇ ಹಾಗೆ, ಇಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ ಸ್ಟಾರ್ ಆಗ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಇದರಂತೆ rudrappa lamaniಯವರ ಜಾತಕದಲ್ಲಿ ಸ್ಟಾರ್ ಆಗುವ ಲಕ್ ಬಹಳ ಇತ್ತು ಅಂತ ಅನಿಸುತ್ತೆ. ಹೌದು, ಅಂದು ಜವಳಿ ಮುಜರಾಯಿ ಸಚಿವ ಸ್ಥಾನವು ಲಕ್ನಿಂದಲೇ ಬಂದಿತ್ತು. ಇದೀಗ ಡೆಪ್ಯೂಟಿ ಸ್ಪೀಕರ್ ಸ್ಥಾನವು ಕೂಡ ಬೈ ಲಕ್ ಎಂಬಂತೆ ರುದ್ರಪ್ಪರಿಗೆ ಒಲಿದು ಬಂದಿದೆ. ಒಬ್ಬ ದಲಿತ ಹಿಂದುಳಿದ ವ್ಯಕ್ತಿಗೆ ಸಂವಿಧಾನವು ಏನೆಲ್ಲ ಸ್ಥಾನಮಾನಗಳನ್ನು ಕೊಡಬಹುದು ಎಂಬುದಕ್ಕೆ haveri mla ರುದ್ರಪ್ಪರೇ ಸಾಕ್ಷಿ. ಹಾಗೆ ಇನ್ನೊಂದು ಬೇಡಿಕೆ ಈಗ ಶುರುವಾಗಿದೆ. ಅದೇನಂದ್ರೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ಸಾಕು, ರುದ್ರಪ್ಪ ಲಮಾಣಿಗೆ ಸಚಿವ ಸ್ಥಾನ ನೀಡಿ ಎಂಬ ಕೂಗು ಜೋರಾಗಿ ಸದ್ದು ಮಾಡ್ತಿದೆ. ವೀಕ್ಷಕರ, ಇದಕ್ಕೂ ಕೂಡ ಒಂದು ಕಾರಣವೂ ಇದೆ. ಮೊನ್ನೆ ಮೊನ್ನೆ ಇದೇ ನಮ್ಮ SHREE KARNATAKA ವಾಹಿನಿಯಲ್ಲಿ ಕೇಳಿದ್ರಿ, ನೋಡಿದ್ರಿ ಅನ್ಸುತ್ತೆ. ಏನಂದ್ರೆ ರುದ್ರಪ್ಪ ಲಮಾಣಿಗೆ ಕೆಲಸ ಮಾಡಬೇಕು, ಮತ ನೀಡಿದವರ ಋಣ ತೀರಿಸಬೇಕು ಎನ್ನುವ ಕನಸು ಬಹಳ ಇದೆ. ಪಾಪ, ಆದರೆ ಏನು ಮಾಡೋದು, ತಾನೊಂದು ಬಗೆದ್ರೆ ದೈವವೊಂದು ಬಗೆಯುತ್ತದೆ ಎಂಬಂತೆ rudrappa lamani ಜೀವನದಲ್ಲಿ ಆಗಿದ್ದೇ ಬೇರೆ. ಆರೋಗ್ಯಕ್ಕೆ ಅನೇಕ ಪೆಟ್ಟುಗಳು ಬಿದ್ವು, ಸರ್ಜರಿಗಳಾದವು, ಮಾಡದ ತಪ್ಪಿಗೆ ನೋವುಗಳಾದವು. ಇವೆಲ್ಲವೂ ದೇಹಕ್ಕೆ ತೊಂದರೆಯಾದರೆ ಇನ್ನು ಮನಸ್ಸಿಗೆ ಮಾಡಿದ್ದು, ಬೆನ್ನ ಹಿಂದೆ ಇವರನ್ನು ಬಳಸಿಕೊಂಡು ಅಧಿಕಾರ ಮಾಡಿದ್ದು, ಹೀಗೆ ಅನೇಕ ಹೊಡೆತವನ್ನು ಅನುಭವಿಸಿ ವಿಧಿಯ ಮುಂದೆ ಎದ್ದು ಬಂದಿರುವ ರುದ್ರಪ್ಪ ಲಮಾಣಿಯವರಿಗೆ ಸಚಿವ ಸ್ಥಾನ ಕೊಟ್ಟು ರಾಜಕೀಯ ಗೌರವ ನೀಡಿ ಅನ್ನುವುದು ಮೇಲ್ಪಂಕ್ತಿಯಲ್ಲಿ ಕೇಳಿಬರುತ್ತಿರುವ ಮಾತುಗಳಾಗಿವೆ. ಆದರೆ ಇದು CM ಹಾಗೂ DCM ಕಿವಿಗೆ ಬೀಳಬೇಕು. ಅದು ಯಾವಾಗ ಆಗುತ್ತೋ ಎಂದು ಜಾತಕ ಪಕ್ಷಿಯಂತೆ ಹಾವೇರಿಗರು ಕಾಯ್ತಾ ಇರುವುದಂತೂ ಸುಳ್ಳಲ್ಲ. ಈಗಾಗಲೇ CM siddaramaiah ಹಾಗೂ DCM dk shivakumar ಮಾತಿಗೆ rudrappa lamani ಕಟ್ಟು ಬಿದ್ದಿದ್ದಾರೆ. ಜೊತೆಗೆ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಮಾತಿಗೂ ತುಟಿ ಬಿಚ್ಚದ ರುದ್ರಪ್ಪ ಪಕ್ಷ ನಿಷ್ಠೆ ಮೆರೆದಿದ್ದಾರೆ. ನೋಡಿ ರುದ್ರಪ್ಪ ಅವರೇ, ನಿಮ್ಮ ಲಂಬಾಣಿ ಸಮುದಾಯದಿಂದ ನೀವು ಗೆದ್ದು ಬಂದಿದ್ದೀರಿ, ನಿಮಗೆ ಸಚಿವ ಸ್ಥಾನ ಕೊಡಬೇಕು. ಆದರೆ ಸದ್ಯ ಅದ್ಯಾವುದು ಕೊಡುವ ಸ್ಥಿತಿಯಲ್ಲಿ ಇಲ್ಲ. ಬದಲಾಗಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ಲಂಬಾಣಿ ಜನಾಂಗದ ಒಬ್ಬ ವ್ಯಕ್ತಿ ಸ್ಪೀಕರ್ ಸ್ಥಾನವನ್ನು ಅಲಂಕರಿಸುವುದು ಮೈಲಿಗಲ್ಲಾಗಬೇಕು. ಈ ಜವಾಬ್ದಾರಿ ನಿಭಾಯಿಸಿ ನಿಮ್ಮೊಂದಿಗೆ ನಾವು ಇರ್ತೇವೆಂದು ಮನವೊಲಿಸಿದಾಗ ಆಗಿದ್ದು ಕಾಂಗ್ರೆಸ್ ಸರ್ಕಾರದ ರಾಜಕೀಯದಲ್ಲಿ ಇತಿಹಾಸ. ಎಸ್, ಡೆಪ್ಯೂಟಿ ಸ್ಪೀಕರ್ ಆಗಿ rudrappa lamani ಅಧಿಕಾರವನ್ನು ಪಡಿತಾರೆ. ಇದು ಹಿಂದುಳಿದ ಸಮುದಾಯಗಳಿಗೆ ಬಹುದೊಡ್ಡ ಸಂದೇಶ ಹೋಗುತ್ತದೆ. ಸಂವಿಧಾನ ಎಂಥವರಿಗಾದರೂ ಸ್ಥಾನಮಾನ ಕೊಡುತ್ತದೆ. ಡಾಕ್ಟರ್ BR Ambedkar ನೀಡಿದ ಸಂವಿಧಾನಕ್ಕೆ ಭಾರತೀಯರು ಗೌರವಿಸೋಣ ಎನ್ನುವುದು ಸತ್ಯವಾಗಿದೆ. ಹೀಗೆ rudrappa lamani ತಮ್ಮ ರಾಜಕೀಯದಲ್ಲಿ ಬಿದ್ದು ಎದ್ದು ಗೆದ್ದು ಈ ಸುಸ್ಥಿತಿಯಲ್ಲಿ ಇದ್ದಾರೆ. ಇವರ ಕುಟುಂಬದವರು, ಇವರ ಅಭಿಮಾನಿಗಳು ಹಾಗೂ ಕೈ ಕಾರ್ಯಕರ್ತರ ಆಸೆ ಈಡೇರಲಿ. ಸೌಮ್ಯ ಸ್ವಭಾವದ ರುದ್ರಪ್ಪರಿಗೆ ಸಚಿವ ಸ್ಥಾನ ಸಿಕ್ಕುವಂತಾಗಲಿ, ಹಾವೇರಿ ಜಿಲ್ಲೆ ಇನ್ನಷ್ಟು ದೊಡ್ಡದಾಗಿ ಅಭಿವೃದ್ಧಿ ಕಾಣುವಂತಾಗಲಿ ಎಂಬುದು ನಮ್ಮ ಆಶಯ ಕೂಡ. SHREE KARNATAKA, Haveri.